ಪ್ರಮುಖವಾಗಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಏನಂದರೆ, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗ ಆಮ್ ಆದ್ಮಿ ಪಕ್ಷದ ಕಡೆನೇ ಯಾಕೆ ನಿಮ್ಮ ಒಲವು ಅಂತ?
ಬೇರೆ ರಾಜಕೀಯ ಪಕ್ಷಗಳಲ್ಲಿ ಯುವಕರನ್ನು ಯಾವುದೋ ದೊಂಬಿ ಗಲಾಟೆಗೆ, ಕಲ್ಲೊಡೆಯೋದಕ್ಕೆ, ಯಾವುದೋ ಪ್ರೊಟೆಸ್ಟ್ಗೆ, ಜೈಕಾರ ಕೂಗೋದಕ್ಕೆ, ಧಿಕ್ಕಾರ ಕೂಗೋದಕ್ಕೆ, ಇಷ್ಟಕ್ಕೆ
ಯುವಕರ ಒಂದು ಸಿದ್ಧಾಂತಗಳನ್ನು ಆಮ್ ಆದ್ಮಿ ಪಕ್ಷದಲ್ಲಿ ಯಾವ ಒಂದು ಅಡಿಪಾಯದ ಮೇಲೆ ಕಟ್ಟಲಾಗಿದೆ ಅಂತ? ತದನಂತರ ಭ್ರಷ್ಟಾಚಾರ ವಿರೋಧ ಮಾಡಿದ್ರಿ, ಮತ್ತು ಪಿ ಎಸ್ ಐ ಹಗರಣ ಕುರಿತು ನೀವು ಬಹುತೇಕ ಹೋರಾಟಗಳನ್ನು ಕೂಡ ಮಾಡಿದ್ರಿ, ಅದರಲ್ಲಿ ನಿಮಗೆ ಸಫಲ ಸಿಗಲಿಲ್ಲ. ಯಾಕೆ ಸರ್ ಈ ರೀತಿ ನಿಮಗೆ?
ಯಾವುದೂ ಇಲ್ಲ. ಜನರಿಗೆ ಒಳ್ಳೆಯದು ಕೆಟ್ಟದ್ದು ಗೊತ್ತಿದೆ. ಇವರ ಪೊಳ್ಳು ಬ ಮಾತುಗಳನ್ನ ಯಾವುದೇ ರೀತಿಯಾಗಿ ಜನ ಒಪ್ಪೋದಕ್ಕೆ ಇಷ್ಟಪಡೋದಿಲ್ಲ. ಖಂಡಿತವಾಗ್ಲೂ ಜನಕ್ಕೆ ಆಮ್ ಆದ್ಮಿ ಪಕ್ಷದ ಕಾರ್ಯವೈಖರಿ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಜನಸಾಮಾನ್ಯ ಆಮ್ ಆದ್ಮಿ ಪಕ್ಷವನ್ನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದೇ ತರ್ತಾರೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ವೀಕ್ಷಕರೇ, ಅಲ್ಮಾ ನ್ಯೂಸ್ಗೆ ಸ್ವಾಗತ. ಗೌರೀಶ್ ಟಕ್ಕಿ ಸ್ಟುಡಿಯೋ ಮತ್ತು ಅಲ್ಮಾ ನ್ಯೂಸ್ನ ಒಂದು ಸಂಯೋಜತೆಯಲ್ಲಿ ನಡೀತಕ್ಕಂಥ ಈ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದೇನೆ. ನಾನು ಅಲ್ಮಾ ನ್ಯೂಸ್ನ ವಿದ್ಯಾರ್ಥಿ ರೋಹಿತ್ ಮೇತ್ರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಒಬ್ಬ ಅತಿ ಪ್ರಮುಖ ಅತಿಥಿ, ಆಮ್ ಆದ್ಮಿ ಪಕ್ಷಕ್ಕೆ ಯುವಶಕ್ತಿಯ ಒಂದು ಸಂಚಲನವನ್ನು ಮೂಡಿಸುವ ದಿಕ್ಕಿನಲ್ಲಿ ತಮ್ಮ ಸತತ ಪ್ರಯತ್ನವನ್ನು ಪಡ್ತಿರ್ತಕ್ಕಂತಹ ಬೆಂಗಳೂರು ಯುವ ಘಟಕದ ಅಧ್ಯಕ್ಷರು ಮತ್ತು ಚಿಕ್ಕಪೇಟೆಯ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳಾದ ಪ್ರಕಾಶ್ ಎನ್ನವರು. ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುವುದರ ಮೂಲಕ ಆಮ್ ಆದ್ಮಿ ಪಕ್ಷದ ಯುವಕ ಸಿದ್ಧಾಂತಗಳು, ರಾಜಕೀಯ ಮತ್ತು ಚುನಾವಣೆಯಲ್ಲಿ ಯುವಕರ ಪಾತ್ರ, ಹೀಗೆ ಅನೇಕ ವಿಷಯಗಳ ಕುರಿತು ನಾವು ಮುಂದೆ ಚರ್ಚಿಸೋಣ. ಮೊದಲನೇದಾಗಿ ಅವರನ್ನು ಬರಮಾಡಿಕೊಳ್ಳೋಣ. ಸರ್ ನಮಸ್ಕಾರ ಮತ್ತು ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್,
ಸರ್ ಹೇಗಿದ್ದೀರಾ? ಓಕೆ ಸರ್, ಮೊದಲನೇದಾಗಿ ತಮಗೆ ಅಭಿನಂದನೆಗಳು. ಯಾಕಂದರೆ ನೀವು ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ತಮ್ಮ ಪಕ್ಷ ನಿಮಗೆ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಹುದ್ದೆಯನ್ನು ಕೊಟ್ಟಿದೆ, ಅದಕ್ಕಾಗಿ ಅಭಿನಂದನೆಗಳು ಸರ್ ತಮಗೆ.
Thank you
ಮತ್ತೇನೆಂದರೆ ಸರ್, ಇವಾಗ ನಾವು ನಿಮ್ಮ ಒಂದು ವಿಷಯಕ್ಕೆ ಬರಬೇಕಾದ್ರೆ ನಿಮ್ಮ ಹಿನ್ನೆಲೆಯನ್ನು ನಾವು ನೋಡ್ತಾ ಇದ್ದಿದ್ವಿ. ತುಂಬ ಒಂದು ಬಡತನದ ಜೀವನ ನಿಮ್ಮದು, ಅದಾದಮೇಲೆ ಏನು ಹೇಳ್ತಾರೆ ಸಂಘರ್ಷಮಯವಾಗಿರ್ತಕ್ಕಂಥ ಜೀವನದಲ್ಲಿ ತಾವು ಬಂದಿದ್ದೀರಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳಬೇಕಂದ್ರೆ ಬಾಲ್ಯದಲ್ಲೇ ತಮ್ಮ ತಂದೆಯನ್ನು ತಾವು ತಳ್ ಕಳ್ಕೊಂಡಿರ್ತಕ್ಕಂಥ ವಿಷಯ ಕೂಡ ಇದು ತುಂಬ ದುಃಖಕರವಾಗಿರ್ತಕ್ಕಂಥ ವಿಷಯ. ಆದರೂ ಕೂಡ ಇಷ್ಟೊಂದು ಸಂಘರ್ಷವಾಗಿರ್ತಕ್ಕಂಥ ಜೀವನ ಮಾಡಿ ಎಲ್ಲೋ ಒಂದು ಕಡೆಯಿಂದ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರಿ. ಅಂದರೆ ಈ ಪ್ರಮುಖವಾಗಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಏನಂದರೆ, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗ ಆಮ್ ಆದ್ಮಿ ಪಕ್ಷದ ಕಡೆನೇ ಯಾಕೆ ನಿಮ್ಮ ಒಲವು ಅಂತ?
ಸರ್. ಇವತ್ತು ಇಡೀ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇಲ್ಲದೆ ಜನಪರವಾಗಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಆಮ್ ಆದ್ಮಿ ಪಕ್ಷ ಆಗಿದೆ. ಹಾಗಾಗಿ ಈ ನಿಷ್ಪಕ್ಷಪಾತವಾಗಿ ನಿಷ್ಠೆಯಿಂದ ಜನಸೇವೆ ಮಾಡ್ತಾ ಇರುವಂತಹ ಏಕೈಕ ರಾಜಕೀಯ ಪಕ್ಷವಾದ ಆಮ್ ಆದ್ಮಿ ಪಕ್ಷಕ್ಕೆ ನನ್ನ ಒಲವು ಮತ್ತು ಅದೇ ಪಕ್ಷದಲ್ಲಿ ದುಡಿಬೇಕು ಅಂತ ನನ್ನ ಇಚ್ಛಾಶಕ್ತಿಯಾಗಿದೆ ಸರ್.
ಓಕೆ ಸರ್, ಅಂದರೆ ನಿಮ್ಮ ಇಚ್ಛಾಶಕ್ತಿ ಆಮ್ ಆದ್ಮಿ ಪಕ್ಷದಲ್ಲಿ ದುಡಿಬೇಕು ಅಂತಕ್ಕಂಥದ್ದು, ಆದರೆ ನಿಮ್ಮ ಒಂದು ಹಿನ್ನೆಲೆಯ ಸುರು ಹುಲಿ ಕುರಿತು ಸ್ವಲ್ಪ ಹೇಳ್ಬೋದಾ ಅಂತ?
ನಾನು ತುಂಬ ಬಡ ಕುಟುಂಬದಿಂದ ಬಂದಂಥವನು. ಬಡ ಕುಟುಂಬ ಅನ್ನೋದಕ್ಕಿಂತ ನನ್ನ ತಂದೆಯನ್ನು ನಾನು ತುಂಬ ಚಿಕ್ಕ ವಯಸ್ಸಿನಲ್ಲೇ ಕಳ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ನನ್ನ ತಾಯಿ ಅಲ್ಪ ಸ್ವಲ್ಪ ಓದಿರೋ ಅಂಥವರು ಅಂಥವರು ತುಂಬ ಕಷ್ಟಪಟ್ಟು, ನನಗೆ ನೆನಪಿದೆ, ನನ್ನ ತಾಯಿ ಮೂರೊತ್ತು ಊಟ ಮಾಡಿದ್ದು ನನಗೆ ನೆನಪೇ ಇಲ್ಲ. ನಾನು ಚಿಕ್ಕ ವಯಸ್ಸಲ್ಲಿರುವಾಗ ಎರಡೇ ಹೊತ್ತು ಊಟ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ನನ್ನ ತಮ್ಮನಿಗೆ ರಾತ್ರಿ ರಾತ್ರಿ ಫಸ್ಟು ನಮಗೆ ಊಟ ಮಾಡಿಸಿ ಮಿಕ್ಕಿದ್ರೆ ತಿನ್ನೋರು, ಇಲ್ಲ ಅಂದರೆ ಹಾಗೆ ಮಲಗಿಬಿಡೋರು.
ಹ್ಮ್ ಹ್ಮ್
ಪ್ರತಿ ರಾತ್ರಿ ನಡೀತಾ ಇದ್ದಿದ್ದು. ನಾನು ಇದನ್ನು ರಿಯಲೈಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟೋ ವರ್ಷಗಳಾಗೋಯ್ತು. ನನ್ನ ತಾಯಿ ಕೊನೆಯಲ್ಲಿ ಏನಕ್ಕೆ ಊಟ ಮಾಡ್ತಾರೆ ಅನ್ನೋ ಅಂತ ರಿಲೈ ರಿಯಲೈಸ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸಾಕಷ್ಟು ವರ್ಷಗಳನ್ನ ನಾನು ಕಳೆದ್ಬಿಟ್ಟಿದ್ದೆ. ನನ್ನ ತಾಯಿನೇ ನನಗೆ ಆದರ್ಶ, ನನ್ನ ಸ್ನೇಹಿತರೇ ನನಗೆ ಶಕ್ತಿ.
ಹ್ಮ್ ಹ್ಮ್ ಹ್ಮ್. ಮತ್ತು ರಾಜಕೀಯಕ್ಕೆ ಬರಲಿಕ್ಕೆ ನಿಮಗೆ ಪ್ರೇರಣೆ ಮಾಡಿದವರು ಅಥವಾ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥವ್ರು?
ಸರ್, ಚಿಕ್ಕ ವಯಸ್ಸಿನಿಂದನೂ ನಾನು ಹೀಗೆ ಈ ಬಡತನ ಸಿರಿತನ, ಏನಕ್ಕೆ ಅವ್ರು ಶ್ರೀಮಂತರಾಗಿದ್ದಾರೆ, ಏನಕ್ಕೆ ಇವರು ಬಡವರಾಗಿದ್ದಾರೆ ಅಂತ ನಾನು ಜಸ್ಟು ಕಂಪ್ಯಾರಿಸನ್ ಮಾಡಿಕೊಂಡು ಅದರಲ್ಲೇ ಸಮಯ ಕಳೀತಾ ಇದ್ದೆ.
ಹ್ಮ್.
ಜೊತೆಗೆ ಜನಕ್ಕೆ ಏನಾದರೂ ಸೇವೆ ಮಾಡಬೇಕು ಅನ್ನೋದು ಚಿಕ್ಕ ವಯಸ್ಸಿನಿಂದ ಇರೋದು. ನನಗೆ ಈ ದೊಡ್ಡ ಹೀರೋಯಿಸಮ್ ಮೂವೀಸ್ಗಳು ನೋಡಿದಾಗ, ಮತ್ತು ನಮ್ಮ ಹಿಸ್ಟ್ರಿಗಳು ಓದುವಾಗ, ರಾಜ ಮಹಾರಾಜರ ಕಾಲದ್ದು ಹಿಸ್ಟ್ರಿಗಳೆಲ್ಲ ಓದುವಾಗ ನನಗೇನೋ ಒಂಥರ ರೋಮಾಂಚನ, ಆಕರ್ಷಣೆ. ಸೊ ಅಲ್ಲಿಂದ ನನಗೆ ಬೆಳೆದು ಬಂತು.
ಅಂದರೆ ಹಿನ್ನೆಲೆ ಏನಿಲ್ಲ ಪ್ರಕಾಶ್ ಅವರಿಗೆ, ರಾಜಕೀಯ ಹಿನ್ನೆಲೆ ಏನಿಲ್ಲ.
ಹಿ ಹಿನ್ನೆಲೆ, ರಾಜಕೀಯ ಹಿನ್ನೆಲೆ, ಯಾವುದೇ ರೀತಿಯಾದಂಥ ರಾಜಕೀಯ ಹಿನ್ನೆಲೆ ಇಲ್ಲ.
ಈ ಹ್ಮ್ ಹ್ಮ್ ಹ್ಮ್
ನನ್ನ ತಾಯಿ ಮತ್ತು ಈ ಸಮಾಜದಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರ ನೋಡಿ ನೋಡಿ ಅದನ್ನು ಬದಲಾವಣೆ ತರಬೇಕು ಅಂದ್ಬಿಟ್ಟು ನಾನು ಒಂದು ಸಮಾಜ ಸೇವೆಯ ಒಂದು ಕರ್ನಾಟಕ ಯೂತ್ ಫಾರ್ ಪೀಪಲ್ ಅನ್ನುವಂತಹ ಸಂಸ್ಥೆನ ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ಎರಡು ಸಾವಿರದ ಹನ್ನೊಂದರಲ್ಲಿ ಆ ಕರ್ನಾಟಕ ಯೂತ್ ಫಾರ್ ಪೀಪಲನ್ನು ಸ್ಥಾಪಿಸಿ ಜನರ ಸೇವೆ ಮಾಡ್ತಾಯಿದ್ವಿ.
ಹ್ಮ್ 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 ಹಾಂ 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 ಹ್ಮ್
ಈ ಕರ್ನಾಟಕ ಯೂತ್ ಫಾರ್ ಪೀಪಲಲ್ಲಿ ಜನರ ಸೇವೆ ಮಾಡುವಾಗ ನಮ್ಗೆ ಅರ್ಥ ಆಗಿದ್ದಿಷ್ಟೇ, ನಾವು ಸಮಾಜ ಸೇವೆ, ಜನರ ಸೇವೆ ಆ ತಕ್ಷಣಕ್ಕೆ ಏನೋ ಜನಕ್ಕೆ ಏನೋ ಒಂದು ಸ್ವಲ್ಪ ಸಹಾಯ ಮಾಡ್ಬೋದು.
ಹಾಂ ಹಾಂ ಹಾಂ
ಅವ್ರಿಗೆ ದೊಡ್ಡ ದೊಡ್ಡ ಮಟ್ಟದ ಕಷ್ಟಗಳಿರ್ತವೆ, ಅದರಲ್ಲಿ ನಾವೊಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟಷ್ಟು ಸಮಾಜ ಸೇವೆಯ ಮೂಲಕ ನಾವು ಅವ್ರಿಗೆ ತೀರಿಸ್ಬೋದು. ಆದರೆ ಅವ್ರಿಗೆ ಏನು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಸರ್ಕಾರಕ್ಕೆ, ಆ ಟ್ಯಾಕ್ಸ್ ಅನುದಾನದ ಹಣ ಏನಿದೆ ಅವ್ರಿಗೆ ಸರ್ಕಾರದಿಂದ ಬರಬೇಕಾಗಿರುವಂತಹ ಸೌಲಭ್ಯಗಳು ಅವ್ರಿಗೆ ಸಿಕ್ಕಿದ್ರೆ ನಮ್ಮ ಸಹಾಯದ ಅವಶ್ಯಕತೆಯೇ ಇಲ್ಲ ಅನ್ನೋದು ಅರಿವಾಗಿ ನಾನು ರಾಜಕೀಯಕ್ಕೆ ಬಂದೆ ಸರ್.
ಹ್ಞೂ ಹ್ಞೂ ಬಂದೆ ಬಂದಾದಮೇಲೆ ಯುವಕರ ಒಂದು ಮುಖಂಡತ್ವವನ್ನು ತಾವು ವಹಿಸ್ಕೊಂಡಿದ್ದೀರಾ. ಅಂದರೆ ಇವಾಗ ನೀವು ಒಂದು ಪಕ್ಷದ ಒಂದು ಜವಾಬ್ದಾರಿಯುತ ವ್ಯಕ್ತಿ. ಅಂದರೆ ಆಮ್ ಆದ್ಮಿ ಪಕ್ಷದಲ್ಲಿ ಯುವ ಸಿದ್ಧಾಂತಗಳನ್ನು ಯಾವ ನೆಲೆಯ ಮೇ ಯಾವ ನೆಲೆ ಮೇಲೆ ಕಟ್ಟಲಾಗ್ತಾ ಇದೆ ಸರ್? ಯಾಕಂದರೆ ನಾವು ಒಂದು ಕಡೆ ಬಹುಶಃ ನಾವು ನೋಡ್ತಾ ಇದ್ವಿ ನೇರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಗಳನ್ನು ಅರವಿಂದ್ ಕೇಜ್ರಿವಾಲ್ ಘೋಷಣೆ ಮಾಡಿದ್ದಾರೆ, ಅದು ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಕಡೆ ಭಗತ್ ಸಿಂಗ್ ಅವರಿದ್ದಾರೆ, ಬಹುತೇಕ ಇದ್ದಾರೆ ಎಲ್ಲ ಸಮಾಜ ಸುಧಾರಕರನ್ನು ನೀವು ಎಲ್ಲ ರೀತಿಯಿಂದ ನೋಡ್ತಾ ಇದ್ದಾರೆ. ಆದರೆ ಯುವಕರ ಒಂದು ಸಿದ್ಧಾಂತಗಳನ್ನು ಆಮ್ ಆದ್ಮಿ ಪಕ್ಷದಲ್ಲಿ ಯಾವ ಒಂದು ಅಡಿಪಾಯದ ಮೇಲೆ ಕಟ್ಟಲಾಗಿದೆ ಅಂತ?
ಸರ್, ಇವತ್ತು ಆಮ್ ಆದ್ಮಿ ಪಕ್ಷ ಏಕೈಕ ರಾಜಕೀಯ ಪಕ್ಷ ಯುವಕರಿಗೆ ಒಂದು ರಾಜಕೀಯದಲ್ಲಿ ಒಂದು ಒಳ್ಳೆ ವೇದಿಕೆಯನ್ನು ಕೊಟ್ಟಿದೆ. ಆಮ್ ಆದ್ಮಿ ಪಕ್ಷದಲ್ಲೂ ಅಷ್ಟೇ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಿದ್ಧಾಂತ ಮತ್ತು ಏನು ನಮ್ಮ ಭಗತ್ ಸಿಂಗ್ ಅವರ ಆದರ್ಶ ಗುಣಗಳಿವೆ ಅದನ್ನೇ ನಾವು ಎಲ್ಲ ಯುವಕರಿಗೆ ಬೋಧನೆ ಮಾಡುವಂಥದ್ದು. ಇವತ್ತು ಭಗತ್ ಸಿಂಗ್ ಅವರು ತಮ್ಮ ನಾಳಿನ ಭಾರತಕ್ಕೋಸ್ಕರ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಅವರ ಆದರ್ಶವನ್ನು ಇವತ್ತಿನ ಪ್ರತಿಯೊಬ್ಬ ಯುವಕನೂ ಮೈಗೂಡಿಸ್ಕೊಳ್ಬೇಕಾಗಿದೆ. ಹಾಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಅಸಹಿಷ್ಣುತೆ ವಿರುದ್ಧ ತಮ್ಮ ಜೀವನ ಪ ಪರ್ಯಂತ ಹೋರಾಟವನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಇಡೀ ನಮ್ಮ ವಿಶ್ವದಲ್ಲೇ ದೊಡ್ಡ ಸಂವಿಧಾನ, ಏಕತೆ, ಎಲ್ಲರಿಗೂ ಸಮಾನ ಹಕ್ಕನ್ನು ಒದಗಿಸ್ಬೇಕು ಅಂತ ಇಡೀ ಜೀವನದಲ್ಲಿ ಸಂಘರ್ಷವನ್ನು ಮಾಡ್ಕೊಂಬಂದಂಥ ಅಂಬೇಡ್ಕರ್ ಅವರು.
ಮಾಡಿರ್ತಕ್ಕಂಥವ್ರು. ಹೌದೌದು.
ಇಂಥ ಮಹಾನ್ ಚೇತನಗಳ ಆದರ್ಶವನ್ನು ಇವತ್ತಿನ ಭಾರತದ ಪ್ರತಿಯೊಬ್ಬ ಯುವಕನೂ ಮೈಗೂಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಆಮ್ ಆದ್ಮಿ ಪಕ್ಷದ ಉದ್ದೇಶ, ಸಿದ್ಧಾಂತ.
ನಾವು ಭಗತ್ ಸಿಂಗ್ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೋಡಿದಾಗ ಅವರು ಸಮಾಜವಾದಿಗಳು, ಸೋಷಿಯಲಿಸ್ಟ್ಗಳು. ಅಂದರೆ ಸಮಾಜದಲ್ಲಿ ಎಲ್ಲರೂ ಸಮಾನರಾಗಿರ್ಬೇಕಂತಕ್ಕಂಥ ಸಿದ್ಧಾಂತಗಳ ಮೇಲೆ ಅವರ ಒಂದು ಜೀವನ ಶೈಲಿಯನ್ನು ರೂಪಿಸ್ಕೊಂಡವರು ಮತ್ತು ಅದೇ ಸಿದ್ಧಾಂತಗಳನ್ನು ಸಮಾಜ ಕೊಟ್ಟವರು ಕೂಡ. ಈಗ ಹೆಂಗಾಗ್ತದೆ ಸರ್ ಅಂದರೆ, ನಾವು ಬಹುತೇಕ ರಾಜಕೀಯ ಪಕ್ಷಗಳನ್ನ ನೋಡ್ತಾ ಬರ್ತಾ ಇದ್ದೇವೆ. ಏನೋ ಚುನಾವಣೆ ಬಂತು, ಯುವಕರನ್ನೆಲ್ಲ ಜಮಾಯಿಸ್ಕೊಳ್ಳೋದು, ಆಸೆ ಅಂಶಗಳನ್ನು ತೋರಿಸೋದ್ರ ಮೂಲಕ ಆಗಿರ್ಬೋದು, ಏನೋ ಏನೋ ಆಗಿರ್ಬೋದು. ಅದಾದಮೇಲೆ ಅವರ ಕೆಲಸಕ್ಕೆ ಅವ್ರು ಬಿಟ್ಟಿರ್ತಾರೆ. ಆದರೆ ಆಮ್ ಆದ್ಮಿ ಪಕ್ಷದಲ್ಲಿ ಒಂದು ಸಲ ಒಬ್ಬ ಯುವಕ ಸೇರ್ಕೊಂಡ್ಮೇಲೆ ರಾಜಕೀಯದಲ್ಲಿ ಅವನ ಪಾತ್ರ ಮತ್ತು ಅವನಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡೋದ್ರ ಮೂಲಕ ನಿಮ್ಮ ಪಕ್ಷದಲ್ಲಿ ಅವನನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ಕಾರ್ಯ ನಡೀತಾ ಇದೆ ಅಂತ
ಸರ್, ಇವತ್ತು ಬೇರೆ ರಾಜಕೀಯ ಪಕ್ಷಗಳಲ್ಲಿ ಯುವಕರನ್ನು ಯಾವುದೋ ದೊಂಬಿ ಗಲಾಟೆಗೆ, ಕಲ್ಲೊಡೆಯೋದಕ್ಕೆ, ಯಾವುದೋ ಪ್ರೊಟೆಸ್ಟ್ಗೆ, ಜೈಕಾರ ಕೂಗೋದಕ್ಕೆ, ಧಿಕ್ಕಾರ ಕೂಗೋದಕ್ಕೆ, ಇಷ್ಟಕ್ಕೆ ಯುವಶಕ್ತಿನ ಸೀಮಿತ ಮಾಡಿರುವಂಥದ್ದು.
ಅವರನ್ನು ಸೀಮಿತ ಮಾಡಿಕೊಂಡು. ಹೌದು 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 ಹೌದು
ಎಲ್ಲೋ ನಾವು ಬೇರೆ ರಾಜಕೀಯ ಪಕ್ಷಗಳು ಓವರಾಲ್ ರಾಜಕೀಯ ಅಂತ ತಗೊಂಡಾಗ ಎಲ್ಲೋ ಒಂದು ಮೂರ್ನಾಲ್ಕು ಜನ ಯುವಶಕ್ತಿಗಳು ನಮಗೆ ಯುವಕರನ್ನ ರಾಜಕೀಯದಲ್ಲಿ ಬೆಳೆಸಿರುವಂಥದ್ದು, ಅವ್ರಿಗೆ ಅವಕಾಶ ಕೊಟ್ಟಿರುವಂಥದ್ದನ್ನು ನೋಡ್ಬೋದು.
ಹ್ಞೂ ಹ್ಞೂ
ಆದರೆ ನಮ್ಮ ಆಮ್ ಆದ್ಮಿ ಪಕ್ಷದಲ್ಲಿ ಯುವಕರಿಗೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟು, ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಬೆಂಗಳೂರಿನ B B M P election ಬರೋದ್ರಲ್ಲಿದೆ.
ಬ ಹೌದು ಹೌದು.
ಬಂದರೆ ಮೂವತ್ತು ವರ್ಷದ ಕೆಳಮಟ್ಟದಲ್ಲಿರುವಂತಹ ಒಳಗಿರುವಂತಹ ಮೂವತ್ತು ಯುವಕರಿಗೆ ಆಮ್ ಆದ್ಮಿ ಪಕ್ಷದಿಂದ ಟಿಕೆಟ್ ಕೊಟ್ಟು ಅವರನ್ನು ಕೌನ್ಸಿಲರ್ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಆಮ್ ಆದ್ಮಿ ಪಕ್ಷದ ವರಿಷ್ಠರು ಇಟ್ಕೊಂಡಿದ್ದಾರೆ ಸರ್.
ಇವಾಗ ನೀವು ಹೇಳಿದ್ರಿ ಯುವಕರ ನೇಮಕ ಮಾಡ್ತೀರಂತ, ಅಂದರೆ ಯಾವ ರೀತಿ ನೇಮಕ ಸರ್? ಏನಾದರೂ ಅವರಿಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರಬೇಕಾ, ಇಲ್ಲಾಂದರೆ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇರಬೇಕಾ, ಹಣದ ಬಲ ಇರಬೇಕಾ, ಅಂದರೆ ಯಾವ ಥರ? ಯಾಕಂದರೆ ನಾವು ಬಹುತೇಕ ಪಕ್ಷಗಳಲ್ಲಿ ನೋಡಿದ್ದೇವೆ, ತಂದೆ ಎಮ್ ಎಲ್ ಎ ಆದರೆ ಮಗ ಯುವ ನಾಯಕನಾಗ್ತಾನೆ. ಯಾಕಂದರೆ ನಿಮ್ಮನ್ನು ನೋಡಿದಾಗ ಒಂದು ವಿಚಿತ್ರ ಒಂದು ನಮಗೆ ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ. ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಇರಲಾರ್ದೆ ಕೂಡ ಒಬ್ಬ ಬಡವರಿಗೂ ಕೂಡ ಈ ಒಂದು ಪಕ್ಷದಲ್ಲಿ ಸ್ಥಾನ ಇದೆ ಅಂತಕ್ಕಂಥದ್ದನ್ನು ಈ ಪಕ್ಷದ ಮೂಲಕ ನಾವು ತಿಳಿಬೋದು. ಸೊ ಹಾಗೆ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಯಾವ ರೀತಿ ಯುವಕರನ್ನು ನೀವು ಬಳಸಿಕೊಳ್ಳಲು ಮುನ್ನಡೀತಾ ಇದ್ದೀರಾ ಮತ್ತು ಅಭ್ಯರ್ಥಿಗಳ ನೇಮಕ ಯಾವುದ್ರ ಮೇಲೆ ಡಿಸೈಡ್ ಮಾಡ್ತೀರಾ ಸರ್ ನೀವು? ಹಣದ ಬಲನ, ಜಾತಿನ, ಧರ್ಮನ ಇಲ್ಲ ಬ್ಯಾಕ್ಗ್ರೌಂಡ ಈ ಥರ ಯಾವ ರೀತಿ ಒಂದು ಸ್ಟ್ರಕ್ಕಲ್ ಇದ್ದೀರಾ, ಅಥವಾ ಇದರಿಂದ ಏನಾದರೂ ಬೇರೆ ವಿಷಯ ಬೇರೆ ಏನಾದರೂ ವಿಚ ವಿಚಾರ ಮಾಡ್ತಾ ಇದೆ ಆಮ್ ಆದ್ಮಿ ಪಕ್ಷ ಅಂತ?
ಸರ್, ನಾವು ಯುವಕರನ್ನೇ ಅಂತಲ್ಲ, ಪ್ರತಿಯೊಬ್ಬ ಅಭ್ಯರ್ಥಿನೂ ಆಮ್ ಆದ್ಮಿ ಪಕ್ಷದಲ್ಲಿ ಆಯ್ಕೆ ಮಾಡ್ಕೊಳ್ಳೋದು ಎರಡೇ ಮಾನದಂಡದಲ್ಲಿ. ಒಂದು, ಅವರು ಕರಪ್ಟ್ ಫ್ರೀ, ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕ್ರಿಮಿನಲ್ ಹಿನ್ನೆಲೆ ಇರಬಾರ್ದು.
ಹಾಂ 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 ಓಕೆ, ಇರಬಾರ್ದು. ಓಕೆ.
ಅವ್ರಿಗೆ ಸಮಾಜ ಸೇವೆಯ, ಎರಡನೇದು ಬಂದು ಅವ್ರಿಗೆ ಸಮಾಜ ಸೇವೆಯ ಮನೋಭಾವ ಇರಬೇಕು.
ಹಾಂ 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 ಹಾಂ
ನಿಸ್ವಾರ್ಥವಾಗಿ ಜನಸೇವೆ ಮಾಡುವಂತಹ ಮನೋಭಾವ ಇರುವಂತಹ ವ್ಯಕ್ತಿಗಳಿಗೆ ಮಾತ್ರ ನಾವು ಅಭ್ಯರ್ಥಿಯನ್ನಾಗಿ ಮಾಡ್ಕೊಳ್ತೀವಿ. ಅಭ್ಯರ್ಥಿನೇ ಅಲ್ಲ, ಅವರು ಆಮ್ ಆದ್ಮಿ ಪಕ್ಷದ ಒಳಗಡೆ ಬರೋದಕ್ಕೂ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡೋದಕ್ಕೂ ಈ ಎರಡು ಮಾನದಂಡ ಅತ್ಯ ಅವಶ್ಯಕವಾಗಿದೆ.
ಅಂದರೆ ಆಮ್ ಆದ್ಮಿ ಪಕ್ಷದಲ್ಲಿ ತಾರತಮ್ಯ ಭಾವನೆ ಇಲ್ಲ, ಯಾವುದೇ ರೀತಿ ಹಿನ್ನೆಲೆ ಇರ್ದಿದ್ರೂ ಪರವಾಗಿಲ್ಲ, ಆದರೂ ಕೂಡ ಅವನಲ್ಲಿ ಒಂದು ಮನೋಭಾವನೆ ಇರಬೇಕು, ಸಮಾಜದ ಕಟ್ಟಕಡೆಯವರೆಗೂ ಕೂಡ ನನ್ನ ಸೇವೆ ಮೀಸಲಾಗಿರ್ತೀನಿ ಅಂತಕ್ಕಂಥ ಯುವಕರಿದ್ದರೆ ಆಮ್ ಆದ್ಮಿ ಪಕ್ಷಕ್ಕೆ ನೀವು ಅವರನ್ನು ಸ್ವಾಗಿಸ್ತಾ ಸ್ವಾಗತ ಮಾಡ್ತಾ ಇದ್ದೀರಾ ಅಂತ.
ಖಂಡಿತವಾಗ್ಲೂ ಸರ್, ಅದಕ್ಕೆ ನಾನೇ ಒಂದು ಉದಾಹರಣೆ.
ಹೌದು. ಹಾಂ, ಹೌದು ಹೌದು.
ನನಗಿನ್ನ ನನಗಿನ್ನ ಹಣವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಎಲ್ಲ ಇದ್ದಾರೆ.
ಹಾಂ ಹಾಂ ಹಾಂ
ಆದರೆ ನನ್ನ ಕ ಕಷ್ಟ, ನನ್ನ ಪರಿಶ್ರಮ, ಪಕ್ಷಕ್ಕೆ ನಾನೇನು ದುಡಿತಾ ಇದ್ದೀನಿ ಅದನ್ನು ಗುರುತಿಸಿ ಇವತ್ತು ನಮ್ಮ ವರಿಷ್ಠರು ನನಗೆ ಯುವ ಘಟಕದ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ.
ಹೌದೌದು.
ನಾನೇ ಒಂದು ಉದಾಹರಣೆ ಹೇಳಬೇಕಾದ್ರೆ.
ಈಗ ಯುವಕರ ಮುಖಂಡರಾಗಿ ತಾವು ಇಡೀ ಬೆಂಗಳೂರಿನ ಒಂದು ಯುವ ಜನತೆಯ ಜವಾಬ್ದಾರಿ ತಮ್ಮ ಮೇಲಿದೆ. ಭವಿಷ್ಯದಲ್ಲಿ ಬಿ ಬಿ ಎಂ ಪಿ ಚುನಾವಣೆ ಇದೆ, ಅದಾದಮೇಲೆ ವಿಧಾನಸಭೆ ಚುನಾವಣೆಗಳು ಕೊಡವೆ. ಆದರೆ ಮುಖ್ಯವಾಗಿ ಬಿ ಬಿ ಎಂ ಪಿ ಚುನಾವಣೆ ಬಗ್ಗೆ ಸರ್, ಯಾವ ರೀತಿ ನೀವು ಯುವಕರನ್ನು ತಲುಪಲಿಕ್ಕೆ ನಿಮ್ಮ ಒಂದು ಸಮಾಜ ಕಾರ್ಯಗಳನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದೀರಾ ಅಥವಾ ಮಾಡ್ಕೊಂಡಿದ್ದೀರಾ ಅಂತ, ಯಾವ ರೀತಿ ಕಾರ್ಯಗಳನ್ನು ಮಾಡಿದ್ದೀರಾ ನೀವು ಯುವಕರನ್ನು ತಲುಪಲಿಕ್ಕೆ?
ಸರ್, ಹೇಳಬೇಕಾದ್ರೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಅದರಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ದಿನ ಯುವ ಉತ್ಸವ ಅನ್ನುವಂತಹ ಕಾರ್ಯಕ್ರಮವನ್ನು ನಾವು ಯುವ ಘಟಕದಿಂದ ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ನೀವು ಬೆಂಗಳೂರಿನಲ್ಲೇ ಅಲ್ಲ, ಇಡೀ ದೇಶದಾದ್ಯಂತ ನೋಡ್ಬೋದು, ಈ ಮಾದಕ ವಸ್ತುಗಳ ಹಾವಳಿ ಜಾಸ್ತಿ ಆಗಿದೆ.
ಹ್ಞೂ ಹಾವಳಿ ಜಾಸ್ತಿ ಆಗಿದೆ. ಹೌದು ಹೌದು ಹೌದು
ಈ ಮಾದಕ ವಸ್ತುಗಳ ಹಾವಳಿಯಿಂದ ಎಷ್ಟೋ ಯುವಕರು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಹೌದೌದು ಹೌದು
ಯುವಕರೇ ಮುಂದಿನ ಭವಿಷ್ಯ, ದೇಶದ ಶಕ್ತಿ ಅಂತ ಯುವಶಕ್ತಿ ಈ ಮಾದಕ ವಸ್ತುಗಳ ದಾಸರಾಗಿ ಹಾಳಾಗ್ತಾ ಇದ್ದಾರೆ.
ಹೌದೌದು
ಹಾಗಾಗಿ ಆ ಯುವ ಉತ್ಸವದಂದು ನಾವು ಏಳು ದಿನ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ.
ಹೌದೌದು.
ಈ ಯುವಕರು ಈ ಶಾಲಾ ಕಾಲೇಜುಗಳ ಹತ್ರ ಹೋಗಿ, ಯುವಕರು ಎಲ್ಲೆಲ್ಲಿ ಸಿಗ್ತಾರೆ ಅಲ್ಲೆಲ್ಲ ಹೋಗಿ ನಾವು ಅವ್ರಿಗೆ ಮಾದಕ ವಸ್ತುಗಳ ದುಶ್ಚಟದಿಂದ ದೂರ ಇರುವಂತೆ ಅವ್ರ ಹತ್ರ ಪ್ರಮಾಣವನ್ನು ತಗೊಂಡ್ವಿ.
ಹಾಂ ಹಾಂ ಹಾಂ
ಸಮಾಜದಲ್ಲಿ ಅವರ ಕರ್ತವ್ಯ ಏನು ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಟ್ವಿ.
ಹ್ಞೂ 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 ಹ್ಞೂ
ಈ ಈ ಮನವರಿಕೆ ಮಾಡ್ಕೊಳ್ಳೋ ಮಾಡಿಕೊಡೋದ್ರ ಮೂಲಕ ನಾವು ಯುವಕರನ್ನು ಒಂದು ಒಳ್ಳೆ ದಾರಿಗೆ ತರುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಅದರಲ್ಲಿ ಸಾಕಷ್ಟು ಯಶಸ್ವಿಯನ್ನು ಹೊಂದಿದ್ದೀವಿ ಸರ್ ನಾವು.
ಓಕೆ. ಈಗ ಮತ್ತೊಂದು ಪ್ರಶ್ನೆ ಏನಂದರೆ, ಬರ್ತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಸರ್ ಜನರನ್ನು ರೀಚ್ ಆಗೋದು ತುಂಬ ಕಷ್ಟ. ಯಾಕಂದರೆ ಆಮ್ ಆದ್ಮಿ ಪಕ್ಷ ನಾಡಿನ ಜನತೆಗೆ ತುಂಬ ಹೊಸದಾಗಿರ್ತಕ್ಕಂಥದ್ದು. ಅಲ್ಲಿ ಎಲ್ಲೆಲ್ಲೋ ರಾಜಕಾರಣಿಗಳು ಕೂಡ ಹೇಳ್ತಿದ್ದಾರೆ, ಅವರ ಒಂದು ಅವರ ಒಂದು ಶೈಲಿಯಲ್ಲಿ ಹೇಳ್ತಾರೆ, ಇದಕ್ಕೆ ಬುಡನೇ ಇಲ್ಲ ಅಂದರೆ ಇದು ಹೆಂಗೆ ನಿಲ್ಲುತ್ತೆ ಅಂತ. ಆದರೂ ಕೂಡ ಡೆಲ್ಲಿನಲ್ಲಿ ಅದು ಅಸತ್ಯವಾಗಿ ಹೋಗುತ್ತೆ ಅದು. ಅಂದರೆ ನಿಮ್ಮ ಪಕ್ಷದ ಮೂಲಕ ಜನ ಸಮಾಜದ ಅಥವಾ ಬೆಂಗಳೂರಿನ ಕಟ್ಟಕಡೆ ಜನರಿಗೆ ನೀವು ಮುಟ್ಲಿಕ್ಕೆ ಮಾಡಿರ್ತಕ್ಕಂತಹ ಒಂದು ಸಾಮಾಜಿಕ ಕಾರ್ಯಗಳ ಕುರಿತು ಮೆಲ್ಕು ಹಾಕ್ಬೋದಾ ಅಂತ?
ಖಂಡಿತವಾಗ್ಲೂ ಆಗ್ಬೋದು. ಅದಕ್ಕಿಂತ ಮುಂಚೆ ಒಂದು ಬುಡಾನೇ ಇಲ್ಲ ಅಂತ ಹೇಳ್ದವ್ರಿಗೆ ನಾನು ಒಂದು ಉತ್ತರ ಕೊಡೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಹೇಳ್ದಂಥವ್ರು ಮಹಾನ್ ವ್ಯಕ್ತಿ, ದೊಡ್ಡ ವ್ಯಕ್ತಿಗಳೇ ಇರ್ಬೋದು, ಆದರೆ ಅವ್ರಿಗೆಲ್ಲ ಬುಡಾನೂ ಇತ್ತು, ನೆರಳು ಕೊಟ್ಟಿದ್ದಾರೆ ನಮ್ಮ ದೇಶದಲ್ಲಿ ನಮ್ಮ ಜನ ಮ ಮತಭಿಕ್ಷೆಯನ್ನು ಹಾಕಿ.
ಇರಿದ್ದಾರೆ, ಹೌದು ಹೌದು. ಜನ, ಹೌದು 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 ಹೌದು.
ಆ ಮತಭಿಕ್ಷೆಯನ್ನು ತಗೊಂಡ ನಂತರ ಅವ್ರು ಏನು ಮಾಡಿದ್ರು ಜನಕ್ಕೋಸ್ಕರ? ಅವರನ್ನು ನಂಬಿ ಜನ ಓಟ್ ಹಾಕಿ ಅವ್ರಿಗೆ ಅಧಿಕಾರಕ್ಕೆ ತಂದರು. ತ ಅಧಿಕಾರಕ್ಕೆ ಬಂದ ನಂತರ ಇವರು ಜನಗಳಿಗೆ ಮಾಡಬೇಕಾದ ಕೆಲಸಗಳನ್ನ ಬಿಟ್ಟು ಬೇರೆದೆಲ್ಲ ಕೆಲಸಗಳನ್ನ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಆಮ್ ಆದ್ಮಿ ಪಕ್ಷ ಆ ರೀತಿಯಲ್ಲ. ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಬರೀ ಎಂಟು ವರ್ಷದಿಂದ ಎಂಟು ಒಂಬತ್ತು ವರ್ಷದಿಂದ ಅಧಿಕಾರ ನಡೆಸಿದ್ರು ಒಬ್ಬ ಸಾಮಾನ್ಯ ಜನ ಜ ಜನರಿಗೆ ಏನು ಬೇಕು ಅನ್ನೋದು ಅರ್ಥ ಮಾಡಿಕೊಂಡು ಜನಸಾಮಾನ್ಯರಿಗೆ ಮೂಲಭೂತ ಹಕ್ಕುಗಳನ್ನ ಕೊಡೋದ್ರ ಬಗ್ಗೆ ಕೆಲಸ ಮಾಡ್ತಾಯಿದೆ.
ಹಕ್ಕುಗಳು, ವಸ್ತು, ಹೌದೌದು. ಹ್ಞೂ ಹ್ಞೂ ಹ್ಞೂ
ಇವತ್ತು ಸರ್ ನೀವು ನೋಡ್ಬೋದು, ನಿಮಗೂ ಆಗಿರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಅನುಭವ ಆಗಿರುತ್ತೆ. ಒಂದು ಶಾಲೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಆ ತಂದೆ ತಾಯಿಗಳು ಮಿಡಲ್ ಕ್ಲಾಸ್ ಬಡವರು ಬಡವರು ಮತ್ತು ಮಧ್ಯಮ ವರ್ಗದವರು ಇರೋ ಬರೋರಿಗೆಲ್ಲ ಫೋನ್ ಹಾಕ್ಬಿಡ್ತಾರೆ, ಸರ್ ನನ್ನ ಮಗನ ಸ ಶಾಲೆ ಸ್ಟಾರ್ಟ್ ಆಯಿತು, ನನ್ನ ಮಗಳ ಶಾ ಶಾಲೆ ಸ್ಟಾರ್ಟ್ ಆಯಿತು, ಫೀಸ್ ಕಟ್ಟಬೇಕು, ಒಂದು ಐದು ಸಾವಿರ ಇದೆಯಾ, ಹತ್ತು ಸಾವಿರ ಇದೆಯಾ ಅನ್ನುವಂತಹ ಪರಿಸ್ಥಿತಿ.
ಹ್ಞೂ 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 ಹೌದು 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 ಹೌದು. ಮಧ್ಯಮ ವರ್ಗ. ಹೌದೌದು.
ಮನೆಯಲ್ಲಿ ಹಿರಿಯರಿರ್ತಾರೆ, ಅಥವಾ ಯಾರಿಗೋ ಏನೋ ಒಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆ ಆಗಿ ಹಾಸ್ಪಿಟಲ್ಗೆ ಹೋದಾಗ ಇಡೀ ಮನೆ ಒದ್ಲಾಡ್ಬಿಡುತ್ತೆ ಸರ್, ಇಡೀ ಮನೆ ಒದ್ಲಾಡ್ಬಿಡುತ್ತೆ. ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಆ ಆ ಮೆಡಿಕಲ್ ಆ ಬಿಲ್ ಕಟ್ಟೋದಕ್ಕಾಗೋದಿಲ್ಲ. ಎಲ್ರಿಗೂ ಫೋನ್ ಮಾಡ್ತಾರೆ, ಸಾಲ ಮಾಡ್ತಾರೆ, ಇರೋ ಬರೋ ಒಡವೆ ಇಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದಂಥ ಪರಿಸ್ಥಿತಿ. ಈ ಸಮಸ್ಯೆಗಳನ್ನು ಅರವಿಂದ್ ಕೇಜ್ರಿವಾಲ್ ಅವರು ಅರ್ಥ ಮಾಡಿಕೊಂಡ್ರು. ಅರ್ಥ ಮಾಡಿಕೊಂಡು ಜನಸಾಮಾನ್ಯನಿಗೆ ಏನು ಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಬಡವನ ಕಷ್ಟಕ್ಕೆ ಸಹಾಯ ಆಗೋ ರೀತಿ ಒಳ್ಳೆ ಗುಣಮಟ್ಟದ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ಶಿಕ್ಷಣವನ್ನು, ಹೌದು ಹೌದು.
ಗೊ ಎಲ್ರಿಗೂ ಸಮಾನವಾದ ಗುಣಮಟ್ಟದ ಆರೋಗ್ಯವನ್ನು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇವತ್ತಿನ ಕಾಲ ಎಂಥದ್ದು, ಒಂದು ಆನ್ಲೈನ್ ಮೊಬೈಲಲ್ಲಿ ಬುಕ್ ಮಾಡಿದ್ರೆ ಊಟದಿಂದ ಹಿಡಿದು ಶೂ ಇಂದ ಆ ಕಾಲ್ಗೆ ಹಾಕೊಳ್ಳೋ ಚಪ್ಪಲಿ, ಬಟ್ಟೆ ಪ್ರತಿಯೊಂದು ಬರುತ್ತೆ. ಅಂಥದ್ರಲ್ಲಿ ಇವತ್ತಿನ ದಿನ ನಾವು ರೇಷನ್ ತೊಗೊಳ್ಳೋದಕ್ಕೆ ಅಲ್ಲಿ ರೇಷನ್ ಡಿಪೋ ಮುಂದೆ ಹೋಗಿ ನಿಂತ್ಕೊಳ್ಳೋ ಅಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ. ಆದರೆ ದೆಹಲಿನಲ್ಲಿ ಮೊದಲು ಪ್ರಯತ್ನ ಮಾಡಿದ್ದೇ ಬುಕ್, ರೇಷನ್ ಏನು ಮಾ ಇದೆ ಜನಸಾಮಾನ್ಯರಿಗೆ ತಲುಪಬೇಕು, ಅದನ್ನು ಮೊಬೈಲಲ್ಲಿ ಬುಕ್ ಮಾಡಿದ್ರೆ ಸಾಕು ಜನರಿಗೆ ತಲುಪಬೇಕು ಅನ್ನುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದು ಆಮ್ ಆದ್ಮಿ ಪಕ್ಷ.
ಹ್ಞೂ ಜನರಿಗೆ ತಲುಪ್ತಾ ಇದೆ ಒಂದು ಆಮ್ ಆದ್ಮಿ ಪಕ್ಷ. ಅಂದರೆ ಇವಾಗ ನೀವು ಹೇಳ್ತಾ ಇದ್ರಿ ದೆಹಲಿಯ ಒಂದು ಮಾದರಿ ಬೆಂಗಳೂರಿನ ಜನತೆಗೆ ಪರಿಚಿತನೋ ಅಪರಿಚಿತನೋ ಎರಡನೇ ಪ್ರಶ್ನೆ. ಆದರೆ ಈ ಬರ್ತಕ್ಕಂಥ ಒಂದು ಅಲ್ಪಾವಧಿಯಲ್ಲಿ ನೀವು ಅದನ್ನು ಪರಿಚಯ ಮಾಡೋದ್ರ ಮೂಲಕ ಜನರ ಮನ ಗೆಲ್ಲಬೇಕಾಗ್ತದಲ್ಲ ಸರ್. ಸರ್ ಆ ಒಂದು ನಿಟ್ಟಿನಲ್ಲಿ ನೀವು ಯಾವ ರೀತಿ ಕಾರ್ಯತಂತ್ರಗಳನ್ನು ನೀವು ಹೆಣೆದುಕೊಂಡಿದ್ದೀರಾ ಅಂತ. ದೆಹಲಿ ಮಾದರಿಯಲ್ಲಿ ಏನಿದೆ ಆಲ್ರೆಡಿ ಜನ ನೋಡ್ಬೋದು, ನೋಡದೇ ಇರ್ಬೋದು, ಆದರೆ ಅದು ಬೆಂಗಳೂರು ಜನತೆಗೆ ಪರಿಚಯ ಆಗಬೇಕಲ್ಲ. ಇವಾಗ ಅವರನ್ನು ನೀವು ಕನ್ವಿನ್ಸ್ ಮಾಡಬೇಕಾಗುತ್ತೆ, ಯಾಕಂದ್ರೆ ಚುನಾವಣೆ ಅಂದರೆ ಪ್ರತಿಯೊಬ್ಬರು ನಮಗೆ ಮುಖ್ಯ ಇರ್ತಾರೆ ಇಲ್ಲಿ ಮತದಾರರು. ಸೊ ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಕಾರ್ಯತಂತ್ರಗಳು ಹೆಂಗೆ ನಡೀತಾ ಇದೆ ಮತ್ತು ನಿಮ್ಮ ಒಂದು ಶ್ರಮ ಹೆಂಗೆ ನೀವು ವ್ಯಯ ಮಾಡ್ತಾ ಇದ್ದೀರಿ ಯುವಕರನ್ನು ಕೂಡಿಸಿಕೊಂಡು ಅಂತ?
ಸರ್, ಇವತ್ತು ನನ್ನ ಪ್ರಕಾರ ಹೇಳಬೇಕಂದ್ರೆ ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷನೇ ಇಲ್ಲ ಸರ್. ನಾವು ಅಧಿಕಾರದಲ್ಲಿ ಇಲ್ದಿರ ಹೋದ್ರೂ, ಯಾವುದೇ ಸೀಟ್ ನಮಗೆ ಇಲ್ದಿರ ಹೋದ್ರೂ, ಇವತ್ತು ವಿರೋಧ ಪಕ್ಷ ಏನು ಮಾಡಬೇಕೋ ಕೆಲಸ ಅದು ಆಮ್ ಆದ್ಮಿ ಪಕ್ಷ ನಿಷ್ಠೆಯಿಂದ ಮಾಡ್ತಾ ಇದೆ.
ಹ್ಞೂ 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 ಹ್ಞೂ
ಈ ಆಡಳಿತ ಪಕ್ಷ ಏನು ಜನವಿರೋಧ ನೀತಿಗಳನ್ನು ಮಾಡ್ತಾ ಇದೆ, ಅದನ್ನು ವಿರೋಧಿಸೋ ಅಂಥದ್ದು ಆಮ್ ಆದ್ಮಿ ಪಕ್ಷ ಪ್ರತಿದಿನ ಮಾಡ್ತಾ ಇದೆ. ಇದು ಒಂದು ಕಡೆ ಆದರೆ, ಎರಡನೆಯದು ನಾವು ಜನಸಾಮಾನ್ಯರಿಗೆ ಒಂದಲ್ಲ ಒಂದು ರೀತಿ ಪ್ರತಿದಿನ ಜನಸಾಮಾನ್ಯರ ಮಧ್ಯೆನೇ ಇರ್ತಿದ್ದೀವಿ, ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದೀವಿ.
ಹೌದು, ಅದಕ್ಕೆ ಸಂಬಂಧಪಟ್ಟಂತೆ ತಾವು ಉಪವಾಸ ಸತ್ಯಾಗ್ರಹ ಕೂಡ ಮಾಡಿದ್ರಿ, ಸರ್ಕಾರಿ ಶಾಲೆಗಳನ್ನು ನೀವು ರೀಓಪನ್ ಮಾಡಬೇಕಂತ, ತದನಂತರ ಭ್ರಷ್ಟಾಚಾರ ವಿರೋಧ ಮಾಡಿದ್ರಿ, ಮತ್ತು ಪಿ ಎಸ್ ಐ ಹಗರಣ ಕುರಿತು ನೀವು ಬಹುತೇಕ ಹೋರಾಟಗಳನ್ನು ಕೂಡ ಮಾಡಿದ್ರಿ.
ಹೌದು,
ಅದರಲ್ಲಿ ನಿಮಗೆ ಸಫಲ ಸಿಗಲಿಲ್ಲ. ಯಾಕೆ ಸರ್ ಈ ರೀತಿ ನಿಮಗೆ ಅಂದರೆ ನಿಮ್ಗೆ ಅನಿಸ್ತಾ ಇದೆ ಎಲ್ಲೋ ಒಂದು ಕಡೆಯಿಂದ ಪೊಲೀಸ್ ಬಲವನ್ನು ಉಪಯೋಗ ಮಾಡಿಕೊಂಡು ಈ ಆಡಳಿತ ಪಕ್ಷ ನಮ್ಮನ್ನು ದಬಾಯಿಸ್ತಕ್ಕಂಥ ಪ್ರಯತ್ನ ಪಡ್ತಾ ಇದೆ ಅಂತ?
ಖಂಡಿತವಾಗ್ಲೂ ಅದೇ ನಡೀತಾ ಇರೋದು ಸರ್.
ಹಾಂ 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 ಹಾಂ
ಆಡಳಿತವನ್ನು ಎಷ್ಟು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ನೋಡಿ
ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಾಡಿರ್ತಕ್ಕಂಥ ಹೋರಾಟಗಳಲ್ಲಿ ಎಲ್ಲೋ ಒಂದು ಕಡೆಯಿಂದ ಒಂದು ದಿವಸ ಎರಡು ದಿವಸ ನಡೆಯುತ್ತೆ, ಮೂರನೇ ದಿವಸ ಆದ ತಕ್ಷಣ ಏಕಾಏಕಾಗಿ ಸರ್ಕ್ಯುಲೇಷನ್ ಬಿಡುಗಡೆ ಮಾಡುತ್ತೆ, ಇವ್ರನ್ನೆಲ್ಲ ಹಿಡ್ಕೊಂಡು ಬಿಡ್ರಪ್ಪ, ಅರೆಸ್ಟ್ ಮಾಡಿಬಿಡ್ರ ಅಂತ. ಇದು ಹೆಂಗೆ ಹೆಂಗೆ ಅನಿಸ್ತಾ ಇದೆ ನಿಮಗೆ ಈ ಆಡಳಿತಾರೂಢ ಪಕ್ಷದ ವರ್ತನೆ?
ಸರ್. ಖಂಡಿತವಾಗ್ಲೂ ಅದೇ ನಡೀತಾ ಇರೋದು. ಅದಕ್ಕೆ ಒಂದು ಉದಾಹರಣೆ ಅನ್ನೋ ಹಾಗೆ ಮೊನ್ನೆ ಒಂದು ಸುಪ್ರೀಂ ಕೋರ್ಟಿಂದ ಒಂದು ಆರ್ಡ್ರನ್ನ ಬೇರೆ ಮಾಡ್ಕೊಂಡಿದ್ದಾರೆ, ಯಾರು ಎಲ್ಲೂ ಪ್ರೊಟೆಸ್ಟ್ ಮಾಡೋ ಹಾಗಿಲ್ಲ, ಪ್ರೊಟೆಸ್ಟ್ ಮಾಡೋ ಹಾಗಿದ್ರೆ ಹೋಗಿ ಫ್ರೀಡಮ್ ಪಾರ್ಕ್ನಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಬೇಕು ಅಂತ.
ಹ್ಞೂ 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 ಪ್ರೊಟೆಸ್ಟ್ ಮಾಡಬಾರ್ದು ಅಂತ. ಹಾಂ, ಹೌದೌದು.
ಸರ್, ಇಲ್ಲೆಲ್ಲೋ ಯಾವುದೋ ಯಲಂಕನೆಲ್ಲೋ ಇಲ್ಲೆಲ್ಲೋ ಚಾಮರಾಜಪೇಟೆನೆಲ್ಲೋ ಒಬ್ಬ ರಸ್ತೆ ಗುಂಡಿಗೆ ಒಬ್ಬರು ಸಾವನ್ನಪ್ಪಿದ್ರೆ ಆ ರಸ್ತೆ ಗುಂಡಿ ವಿರುದ್ಧ ಅಲ್ಲಿ ನಾವು ಪ್ರೊಟೆಸ್ಟ್ ಮಾಡಬೇಕಾ, ಅದು ಬಿಟ್ಟು ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಹೋಗಿ ನಾವು ಪ್ರೊಟೆಸ್ಟ್ ಮಾಡಬೇಕಾ ಸರ್? ಹಾಗಿದ್ರೆ ಇವರು ವಿಧಾನಸೌಧನೇ ಫ್ರೀಡಮ್ ಪಾರ್ಕ್ಗೆ ಶಿಫ್ಟ್ ಮಾಡಲಿ ಸರ್, ಖಂಡಿತವಾಗ್ಲೂ ನಾವು ಹೋಗಿ ಅಲ್ಲೇ ನಾವು ಪ್ರೊಟೆಸ್ಟ್ ಮಾಡ್ತೀವಿ.
ಅಂದರೆ ಆಡಳಿತಾರೂಢ ಪಕ್ಷ ಆಮ್ ಆದ್ಮಿ ಪಕ್ಷವನ್ನು ಎಲ್ಲೋ ಒಂದು ಕಡೆ ದಬಾಯಿಸ್ತಕ್ಕಂಥ ಪ್ರಯತ್ನ ಪಡ್ತಾ ಇದೆ,
ಖಂಡಿತವಾಗ್ಲೂ ಆಡಳಿತ ರೂಢ ಪಕ್ಷಕ್ಕೆ ಯಾವುದೇ ರಾಜಕೀಯ ಪಕ್ಷದ ಮೇಲೆ ಭಯ ಇಲ್ಲ, ಆಮ್ ಆದ್ಮಿ ಪಕ್ಷನ ಬಿಟ್ಟರೆ.
ಪಕ್ಷಕ್ಕೆ ಭಯ ಪಟ್ಟಿದೆ.
ಇವತ್ತು ಆಮ್ ಆದ್ಮಿ ಪಕ್ಷ ಯಾಕಂದರೆ ನಿಷ್ಠೆಯಿಂದ ಜನರ ಸೇವೆ ಮಾಡ್ತಾ ಇದೆ. ಸಾಕಷ್ಟು ಅಧಿಕಾರದಲ್ಲಿ ಇಲ್ದಿರ ಹೋದ್ರೂ ತಮ್ಮ ಕೈನಲ್ಲಿ ಒಬ್ಬ ಸಾಮಾನ್ಯ ಜನರಾಗಿ ಯಾವ ರೀತಿ ಜನಗಳಿಗೆ ಸಹಾಯ ಮಾಡಬೇಕು ಅದನ್ನು ಮಾಡ್ತಾ ಇದೆ. ಹಾಗಾಗಿ ಆಡಳಿತಾರೂಢ ಪಕ್ಷಕ್ಕೆ ನಮ್ಮ ಬಗ್ಗೆ ಭಯ ಬಂದಿದೆ, ಆಮ್ ಆದ್ಮಿ ಪಕ್ಷದ ಬಗ್ಗೆ.
ಮತ್ತೊಂದು ಪ್ರಶ್ನೆ ಸರ್ ಏನಂದರೆ, ಈಗ ಈಗಾಗಲೇ ಏನು ಹೇಳ್ತಿದ್ದಾರೆ ಅಂದರೆ ಬಹುತೇಕರ ಒಂದು ಸಾಮಾನ್ಯ ಅಭಿಪ್ರಾಯ ಅಲ್ಲಲ್ಲಿ ಏನಂದರೆ ಇದು ಉತ್ತರ ಭಾರತದ ಪಕ್ಷ, ನಮ್ಮ ಕರ್ನಾಟಕಕ್ಕೆ ಯಾಕೆ ಎಲ್ಲೋ ಒಂದು ಕಡೆಯಿಂದ ನಮ್ಮಲ್ಲಿ ದಬ್ಬಾಳಿಕೆ ಆಗ್ತದೆ ಅಂದರೆ ಈ ಥರ ಒಂದು ಅದಕ್ಕೆ ಯಾವ ರೀತಿ ಯಾವ ಒಂದು ದೃಷ್ಟಿಕೋನವನ್ನೇ ನೀವು ಯಾವ ರೀತಿ ಅದನ್ನು ಅಭಿಪ್ರಾಯ ಪಡ್ತಾ ಇದ್ದೀರಿ? ಯಾಕಂದರೆ ಉತ್ತರ ಕರ್ನಾ ಉತ್ತರ ಭಾರತದವ್ರು ಬಂದು ನಮ್ಮ ಕರ್ನಾಟಕ ದಬ್ಬಾಳಿಕೆ ಮಾಡ್ತಿದ್ದಾರೆ, ಆಮ್ ಆದ್ಮಿ ಪಕ್ಷವನ್ನು ನೀವು ಸ್ವೀಕರಿಸಬೇಡಿ ಅಂತ ಬೇರೆ ಬೇರೆ ಪಕ್ಷಗಳಿಂದ ಪ್ರಚಾರ ಕೂಡ ಆಗ್ತಾ ಇರ್ಬೋದು, ತಮ್ಮ ಒಂದು ಗಮನಕ್ಕೂ ಬಂದಿರ್ಬೋದು. ಇದಕ್ಕೆ ನಿಮ್ಮ ಏನು ಉತ್ತರ ಅಂತ?
ಸರ್, ಇದಕ್ಕೆ ಉತ್ತರ ಇಷ್ಟೇ. ಹಾಗಾದರೆ ಕಾಂಗ್ರೆಸ್ಸು ಇಂಗ್ಲೆಂಡ್ ಪಕ್ಷನ? ಕಾಂಗ್ರೆಸ್ ಅನ್ನೋದು ಇಂಗ್ಲೆಂಡ್ ಪಕ್ಷನ? ಬಿ ಜೆ ಪಿ ಅನ್ನೋದೂ ಉತ್ತರ ಭಾರತದಲ್ಲೇ ಉಟ್ಕೊಂಡಿದ್ದು, ಹಂಗಂದ್ರೆ ಅದೂ ಉತ್ತರ ಭಾರತದ ಪಕ್ಷನ?
ಉತ್ತರ ಭಾರತ, ಹೌದು ಹೌದು, ಹಾಂ,
ಜನ ಈ ಎರಡು ಪಕ್ಷಗಳಿಗೆ ಅಧಿಕಾರವನ್ನು ಕೊಡಲಿಲ್ವಾ?
ಅಧಿಕಾರ ಕೊಟ್ಟರು, ಹೌದು ಹೌದು.
ಗಂಗೆ ಹುಟ್ಟೋದು ಉತ್ತರ ಭಾರತದಲ್ಲಿ, ಗಂಗೆ ನೀರನ್ನ ನಾವು ಪವಿತ್ರ ಅಂತ ನಾವು ಭಾವಿಸೋದಿಲ್ವಾ?
ಅಂದರೆ ಅವರ ಒಂದು ಹೇಳಿಕೆಗಳು ಹೆಂಗಂದ್ರೆ ಅವರಿಗೆ ಮಾತ್ರ ಮಾನಸಿಕ ನೆಮ್ಮದಿಗೋಸ್ಕರ ಅವ್ರು ಹೇಳ್ಕೊತಿದ್ದಾರೆ ಅಂತ ಅಷ್ಟೇ.
ಅಷ್ಟೇ, ಅದು ಬಿಟ್ಟು ಇನ್ಯಾವುದು ಇರೋದಿಲ್ಲ.
ಅದಕ್ಕೆ ಹಾಂ, ಅದರಿಂದ ಆಮ್ ಆದ್ಮಿ ಪಕ್ಷಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯ ಆಗಲಿ ಒತ್ತಡ ಇಲ್ಲ, ಭಯನೂ ಇಲ್ಲ.
ಯಾವುದೇ ರೀತಿಯಾದಂಥ ದೌರ್ಜನ್ಯ, ಒತ್ತಡ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಜನರಿಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿದೆ. ಇವರ ಪೊಳ್ಳು ಬ ಮಾತುಗಳನ್ನ ಯಾವುದೇ ರೀತಿಯಾಗಿ ಜನ ಒಪ್ಪೋದಕ್ಕೆ ಇಷ್ಟಪಡೋದಿಲ್ಲ. ಖಂಡಿತವಾಗ್ಲೂ ಜನಕ್ಕೆ ಆಮ್ ಆದ್ಮಿ ಪಕ್ಷದ ಕಾರ್ಯವೈಖರಿ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಜನಸಾಮಾನ್ಯ ಆಮ್ ಆದ್ಮಿ ಪಕ್ಷವನ್ನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದೇ ತರ್ತಾರೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬರ್ತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ನಗರದಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲಿಯೂ ಕೂಡ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳು ಕಣಕ್ಕಿಳಿತಾರೆ, ಇಳಿತಾರೆ.
ಹೌದು, ಖಂಡಿತವಾಗ್ಲೂ
ಅಂದರೆ ಅದರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ.
ಇಲ್ಲ
ಅಂದರೆ ಗೆಲುವಿನ ಒಂದು ಅನುಮಾನ ಯಾವ ಹಂತಕ್ಕಿದೆ ಸರ್ ತಮ್ಮ ಪಕ್ಷದಕ್ಕೆ ಅಂತ?
ಸರ್, ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀವಿ.
ಹಾಂ ಹಾಂ ಹಾಂ
ಯಾಕಂದರೆ ಜನ ನೊಂದುಬಿಟ್ಟಿದ್ದಾರೆ, ಬೇಸತ್ತಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳಿಗೂ ಅಧಿಕಾರವನ್ನು ಕೊಟ್ಟಿದ್ದಾರೆ. ಯಾರೂ ಅವರು ಕೊಟ್ಟಂಥ ಬರ ಭರವಸೆಗಳನ್ನು ಈಡೇರಿಸಿಲ್ಲ. ಇವತ್ತು ಆಮ್ ಆದ್ಮಿ ಪಕ್ಷ ದೆಹಲಿನಲ್ಲಿ ಕೊಟ್ಟಂಥ ಭರವಸೆಗಳನ್ನು ನೂರಕ್ಕೆ ನೂರು ಪ್ರತಿಶತ ಈಡೇ ಈಡೇರಿಸಿದೆ. ಅದು ಪ್ರತಿಯೊಬ್ಬ ಜನಸಾಮಾನ್ಯನೂ ಗೊತ್ತಿದೆ. ಹಾಗಾಗಿ ಇಲ್ಲೂ ಅಷ್ಟೇ, ನಮ್ಮ ಬಿ ಬಿ ಎಂ ಪಿ ಎಲೆಕ್ಷನ್ನಲ್ಲೂ ಅಷ್ಟೇ ಆಮ್ ಆದ್ಮಿ ಪಕ್ಷಕ್ಕೆ ಅವಕಾಶವನ್ನು ಕೊಡ್ತಾರೆ. ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಕೌನ್ಸಿಲನ್ನು ರಚಿಸುತ್ತೆ, ಒಳ್ಳೆ ಆಡಳಿತವನ್ನು ಈ ಬೆಂಗಳೂರಿನ ಜನತೆಗೆ ಕೊಟ್ಟೆ ಕೊಡುತ್ತೆ ಅನ್ನುವಂತಹ ಭರವಸೆ ನನಗಿದೆ.
ಬೇಕು. ಇವಾಗ ನೀವು ಹೇಳಿದ್ರಿ ಬೆಂಗಳೂರಿನ ಜನತೆ ನೊಂದಿದ್ದಾರೆ ಅಂತ, ಇದು ಒಪ್ಕೊಳ್ಳೋಣ. ಅಂದರೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ಬಹುತೇಕ ಒಂದು ಮೇಜರ್ ಇಶ್ಯೂಗಳನ್ನು ನೀವು ಉಲ್ಲೇಖಿಸಬಹುದಾ? ಇದರಿಂದ ಬೆಂಗಳೂರಿಗೆ ಒಂದು ಈ ರೀತಿ ಹಾನಿ ಆಗ್ತಾ ಇದೆ, ಆರ್ಥಿಕವಾಗಿರ್ಬೋದು ಅಥವಾ ಇನ್ನೂ ಒಂದು ರೀತಿಯಿಂದ ಆರ್ಥಿಕ ಹಾನಿಗಳಾಗ್ತಾ ಇದೆ. ಬೆಂಗಳೂರಿಗೆ ಇರ್ತಕ್ಕಂಥ ಅತಿ ಪ್ರಮುಖ ಸಮಸ್ಯೆಗಳು ಯಾವುದು ಸರ್ ನಿಮ್ಮ ಪಕ್ಷದಿಂದ ನೀವು ಕಂಡು ಹಿಡ್ಕೊಂಡಿರ್ತಕ್ಕಂಥದ್ದು?
ಸರ್, ಬೆಂಗಳೂರಿಗೆ ಇರುವಂತಹ ಅತಿ ದೊಡ್ಡ ಶಾಪ ಅಂತ ಹೇಳಿದ್ರೆ ಈ ರಸ್ತೆ ಗುಂಡಿ ಸರ್.
ಹಾಂ ಹಾಂ
ಪ್ರತಿ ವಾರ ಹದಿನೈದಕ್ಕೆ ಒಂದೊಂದು ಸಾವಾಗ್ತಾ ಇದೆ.
ಹ್ಞೂ ಅದಕ್ಕೆ ಸಂಬಂಧಪಟ್ಟಂತೆ ಟ್ವಿಟ್ಟರ್ನಲ್ಲಿ ನೀವು ಒಂದು ಅಭಿಯಾನ ಕೂಡ ಶುರು ಮಾಡಿದ್ರಿ.
ಟ್ವಿಟ್ಟರ್ ಅಭಿಯಾನ ಮಾಡಿದ್ದೀವಿ, ರಸ್ತೆಗಿಳಿದು ಹೋರಾಟಗಳನ್ನ ಮಾಡಿದ್ದೀವಿ.
ಹೌದು, ಹಾಂ, ಹೋರಾಟಗಳು ಕೂಡ ಆಯಿತು.
ಅವ್ರಿಗೆ ಆವಾಗಲಾದರೂ ಬ ಅದು ಗೊತ್ತಾಗಲಿ ಅಂತ ರಸ್ತೆಗಳಿಗಿಳಿದು ಆ ರಸ್ತೆ ಗುಂಡಿಗಳಿಗೆ ಪೂಜೆ ಮಾಡಿದ್ದೀವಿ.
ಹ್ಞೂ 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 ಹೌದೌದು, ನೋಡಿದ್ದೀವಿ ನಾವು.
ನೀವು ನೋಡಿ, ಇಷ್ಟೆಲ್ಲ ರಸ್ತೆ ಗುಂಡಿಗಳಿದ್ದಾವೆ, ಇನ್ಯಾವುದು ರಸ್ತೆ ಗುಂಡಿ ದಯವಿಟ್ಟು ಅವ್ರಿಗಂತೂ ಕೇಳಿದ್ರೆ ಕಿವಿ ಕೇಳೋದಿಲ್ಲ, ಅದಕ್ಕೆ ರಸ್ತೆ ಗುಂಡಿಗಳಿಗೆ ಪೂಜೆ ಮಾಡಿ, ಯಾರನ್ನು ಬಲಿ ತಗೋಬೇಡ ಅಂದ್ಬಿಟ್ಟು ರಸ್ತೆ ಗುಂಡಿಗಳಿಗೆಲ್ಲ ಪೂಜೆ ಮಾಡಿದ್ದೀವಿ. ಸರ್ಕಾರಿ ಶಾಲೆಗಳು, ಬಿ ಬಿ ಎಂ ಪಿ ಶಾಲೆಗಳು ಮುಚ್ಚಿದೆ, ಸರ್ಕಾರಿ ಹಾಸ್ಪಿಟಲ್ಗಳನ್ನ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ದತ್ತು ಕೊಡ್ತಾ ಇದ್ದಾರೆ. ಯಾಕೆ ಸರ್? ಸರ್ಕಾರದ ಅಲ್ಲಿ ಸಾಕಷ್ಟು ಅಷ್ಟು ಸಾವಿರ ಇಷ್ಟು ಸಾವಿರ ಅನುದಾನಗಳನ್ನ ಬಿಡ್ತೀವಿ ಸರ್ಕಾರಿ ಶಾಲೆಗೆ, ಸರ್ಕಾರಿ ಹಾಸ್ಪಿಟಲ್ಗೆ ಅಂತ ಹೇಳ್ತಾರೆ.
ಅನುದಾನ ಅನುದಾನ ಬರುತ್ತೆ. ಹ್ಮ್ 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 ಹ್ಮ್
ಅದೆಲ್ಲ ಅನುದಾನಗಳು ಏನಾಗ್ತಾ ಇದೆ ಸರ್? ಆ ಅನುದಾನಗಳನ್ನ ಸರಿಯಾಗಿ ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಹಾಸ್ಪಿಟಲ್ಗಳಿಗೆ ಉಪಯೋಗಿಸಿದ್ರೆ ಬಡವ್ರಿಗೆ ಉಪಯೋಗ ಆಗೋದಿಲ್ವಾ ಸರ್? ಯಾರು ಸರ್ ಇವಾಗ ನಾನೇ ಆಗಲಿ ನೀವೇ ಆಗಲಿ ಶ್ರೀಮಂತರ, ಎಷ್ಟೇ ದುಡ್ಡಿದ್ರೂ ಇನ್ನೊಂದಕ್ಕೆ ಏನಕ್ಕಾದರೂ ಬಳಸ್ಕೋಬೋದು, ಇನ್ನೊಂದಕ್ಕೆ ಏನಕ್ಕಾದರೂ ಉಪಯೋಗ ಆಗುತ್ತೆ. ಇವತ್ತು ಪ್ರತಿಯೊಂದು ಒಂದು ಚೌಲ್ಟ್ರಿನಲ್ಲಿ ಕೆಲಸ ಮಾಡೋರು, ಆಟೋ ಓಡಿಸೋರು, ಮನೆ ಕೆಲಸ ಮಾಡೋರು ಕೂಡ ಇವತ್ತು ತಮ್ಮ ಮಕ್ಕಳನ್ನು ಪ್ರೈವೇಟ್ ಶಾಲೆಗೆ ಸೇರಿಸುವಂತಹ ಪರಿಸ್ಥಿತಿಯನ್ನು ಬಲವಂತವಾಗಿ ಸರ್ಕಾರ ತಂದು ಒಡ್ಡಿದೆ ಸರ್.
ಹಾಕ್ ಹೌದು ಹೌದು. ಹಾಂ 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 ಹಾಂ
ಈ ಸರ್ ಈ ಬಡವರು ಹಾಸ್ಪಿಟಲ್ ಅಂತ ಹೋದರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಬೇಕು ಸರ್. ಸರ್ಕಾರಿ ಹಾಸ್ಪಿಟಲ್ಗಳಿಗೆ ಹೋದರೆ ಅಲ್ಲಿ ಒಳ್ಳೆ ಫೆಸಿಲಿಟಿಗಳನ್ನ ಸಿಗ್ತಾ ಇಲ್ಲ. ಅಲ್ಲೂ ಕಮಿಷನ್ನು, ನಿನಗೆ ಈ ಬೆಡ್ ಬೇಕಾದರೆ ನಿನಗೆ ಕೊಡಿಸ್ತೀನಿ, ನೀನು ಇಷ್ಟು ಕಮಿಷನ್ ಕೊಡುವಂತಹ ಕಮಿಷನ್ ದಂಧೆ. ಎಷ್ಟು ಇಪ್ಪತ್ತು ಸಾವಿರ ಕೋಟಿ ರಸ್ತೆ ಗುಂಡಿಗಳನ್ನ ಮುಚ್ಚ ಮುಚ್ಚೋದಕ್ಕೆ ಉಪಯೋಗಿಸಿದ್ದೀವಿ ಅಂತ ಸರ್ಕಾರ ಹೇಳ್ತಾರೆ. ಇಪ್ಪತ್ತು ಸಾವಿರ ಕೋಟಿ ಬೇಕಾ ಸರ್ ಒಂದು ಬೆಂಗಳೂರಿನ, ಅದು ಬರೀ ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಬಿಚ್ಚೋ ಮುಚ್ಚೋದಕ್ಕೆ?
ಹಾಂ ಅಂದರೆ ಈಗ ನೀವು ಹೇಳೋ ಪ್ರಕಾರ ಹೆಂಗಂದ್ರೆ, ಎಲ್ಲೋ ಒಂದು ಕಡೆಯಿಂದ ಈ ಸರ್ಕಾರ ಭ್ರಷ್ಟಾಚಾರದ ಮೂಲಕ ಬೆಂಗಳೂರು ಜನರನ್ನ ದೌರ್ಜನ್ಯಕ್ಕೆ ಒಳಪಡಿಸ್ತಾ ಇದೆ ಅಂತ.
ಖಂಡಿತವಾಗ್ಲೂ ಅದೇ ಮಾಡ್ತಾ ಇದೆ ಸರ್.
ಹೌದು, ಫೋರ್ಟಿ ಪರ್ಸೆಂಟ್ ಅಂತ ಈಗಾಗಲೇ ಭ್ರಷ್ಟಾಚಾರವನ್ನು ನಿರ್ಮೂಲನೆ ನೀವು ಮಾಡಲಿಕ್ಕೆ ಆಮ್ ಆದ್ಮಿ ಪಕ್ಷದಲ್ಲಿ ಝೀರೋ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ಆ ಒಂದು ಆ ಒಂದು ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ ಅಂತಕ್ಕಂಥದ್ದನ್ನು ತಾವು ಹೇಳ್ತಾ ಇದ್ದೀರಾ ಸರ್.
ದೌರ್ಜ
ಅದು ಯಾವ ಯಾವ ಹಂತಕ್ಕೆ ಅದು ಸಾಧ್ಯವಾಗುತ್ತೆ ಸರ್? ಭ್ರಷ್ಟಾಚಾರ ಇರಲಾರ್ದ ರಾಜಕಾರಣವನ್ನು ಊಹಿಸಬಹುದಾ ಅಂತ?
ಖಂಡಿತವಾಗ್ಲೂ ಊಹಿಸ್ಬೋದು ಸರ್.
ಹಾಂ
ಸರ್ ಅದಕ್ಕೆ ಒಂದು ಉದಾಹರಣೆ ಅನ್ನೋ ಹಾಗೆ, ಮೊನ್ನೆ ಪಂಜಾಬ್ನಲ್ಲಿ ನಮ್ಮ ಪಕ್ಷದ ಒಬ್ಬರು ಸಚಿವರು ಬರೀ ಒಂದು ಪರ್ಸೆಂಟ್ ಕಮಿಷನ್ ಇಟ್ಕೊಂಡಿದ್ರು.
ಹಾಂ ಹಾಂ ಹೌದು
ಆ ಒಂದು ಪರ್ಸೆಂಟ್ ಕಮಿಷನ್ ತೊಗೊಂಡಿದ್ದಕ್ಕೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಅರವಿಂದ್ ಕೇಜ್ರಿವಾಲ್ ಅವರು ಅವರನ್ನು ವಜಾಗೊಳಿಸಿದ್ರು ವಜಾಗೊಳಿಸಿದ್ರು ಇದು ಒಂದು ಇದು ಒಂದು ಉದಾಹರಣೆ ಸರ್.
ಅಧ್ಯಕ್ಷರು ಕೇಜ್ರಿವಾಲ್ ಅವರು. ಹೌದೌದು, ಅದು ತಕ್ಷಣ ವಜಾಗೊಳಿಸಿದ್ರು. ಹೌದೌದು
ಇವತ್ತು ರಾಜಕೀಯದಲ್ಲಿ ಖಂಡಿತವಾಗ್ಲೂ ಭ್ರಷ್ಟಾಚಾರವನ್ನು ಮಟ್ಟ ಹಾಕ್ಬೋದು. ಅದಕ್ಕೆ ನಾನು ಒಂದು ಹೇಳ್ತೀನಿ, ಯಾವತ್ತು ಒಬ್ಬ ಜನಸಾಮಾನ್ಯನಿಗೆ, ಒಬ್ಬ ಜನಪ್ರತಿನಿಧಿಗಳಿಗೆ ಬರುವಂತಹ ಅನುದಾನ ಗೊತ್ತಾಗೋದಿಲ್ಲ, ಅಲ್ಲಿವರೆಗೂ ಭ್ರಷ್ಟಾಚಾರ ಇರುತ್ತೆ. ಅದರಲ್ಲಿ ಟ್ರಾನ್ಸ್ಪರೆನ್ಸಿ ಅನ್ನೋದನ್ನು ತರಬೇಕು ನಾವು.
ಹೌದೌದು.
ಟ್ರಾನ್ಸ್ಪರೆನ್ಸಿ ಅಂದರೆ ತಮ್ಮ ಆಫೀಸ್ಗಳಲ್ಲಿ ಒಂದು ಬೋರ್ಡನ್ನು ಹಾಕಬೇಕು. ನೋಡಿ, ನನಗೆ ಇಂಥ ಅನುದಾನ ಬಂದಿದೆ, ಇಂಥ ಕಾಮಗಾರಿ ನಡೀತಾ ಇದೆ, ಇಂಥ ಕಾಮಗಾರಿಗೆ ಇಷ್ಟು ಖರ್ಚಾಗ್ತಾ ಇದೆ, ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಆಫೀಸ್ನಲ್ಲಿ ಇಡಬೇಕು ಸರ್. ಇವ್ರಿಗೆ ಬರುವಂಥ ಅನುದಾನ ಯಾರಿಂದ ಸರ್? ನಮ್ಮ ಟ್ಯಾಕ್ಸ್ ದುಡ್ಡು, ಜನಸಾಮಾನ್ಯರು ಕೊಡ್ತಾ ಇರುವಂತಹ ಟ್ಯಾಕ್ಸ್ ದುಡ್ಡು.
ಜ ಹೌದು, ಜನ ಕಟ್ಟೋ ಟ್ಯಾಕ್ಸ್ ತೆರಿಗೆಯಿಂದ. ಹೌದು ಹೌದು,
ಅವರು ಮಾಡುವಂತಹ ಕಾಮಗಾರಿಯನ್ನು ನಾವು ಆರ್ ಟಿ ಐ ಹಾಕಿ ತಗೊಳ್ಳೋ ಅಂತಹ ಪರಿಸ್ಥಿತಿ ಯಾಕೆ ಸರ್? ನಮ್ಮ ದುಡ್ಡನ್ನ ಅವ್ರು ಖರ್ಚು ಮಾಡ್ತಾ ಇರೋದು, ನಿಮ್ಮ ದುಡ್ಡನ್ನ ನಾನು ಇದಕ್ಕೆ ಖರ್ಚು ಮಾಡಿದ್ದೀನಿ ಅಂದ್ಬಿಟ್ಟು ದಾಖಲೆಗಳನ್ನ ಆಫೀಸ್ನಲ್ಲಿ ಇಡಲಿ ಸರ್. ಜನಸಾಮಾನ್ಯರು ಹೋಗಿ ಅದನ್ನೊಂದು ಜೆರಾಕ್ಸ್ ಹಾಕ್ಕೊಂಡು ಅದನ್ನು ಪರಿಶೀಲನೆ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಲಿ ಸರ್. ಆವಾಗ ಭ್ರಷ್ಟಾಚಾರ ನಿಲ್ಲುತ್ತೆ.
ನಿಲ್ಲುತ್ತೆ. ಓಕೆ.
ಖಂಡಿತವಾಗ್ಲೂ ಆವಾಗ ಭ್ರಷ್ಟಾಚಾರನ ನಾವು ನಿಲ್ಲಿಸ್ಬೋದು ಸರ್.